ನಮಸ್ಕಾರ. ಇವಾಗ ಒಂದು ಸಿಂಗ್ಪುರದಿಂದ ಒಂದು ನೀರಾವ್ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಅದು ಇಲ್ಲ ಅಂತ ತಿಳ್ಕೊಂಡು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಅವರು ಯಾವುದೋ ಒಂದು ಗಾಬರಿಯಿಂದ ನೋಡಿದರೆ ಅಕಸ್ಮಾತ್ ಯಾವುದೋ ಪಲ್ಲಿ ನೋಡಿರ್ಬೋದು, ಇಲ್ಲ ಗದ್ದೆ ನೋಡಿರ್ಬೋದು ಅಂದ್ಬಿಟ್ಟು ಅಲ್ಲಿ ವಿಡಿಯೋ ಮಾಡಲಿಲ್ಲ. ಸಿಕ್ತು ಅಲ್ಲಿ ಒಂದು ಸಣ್ಣದು ಪುಟಾಣಿದು, ಅಂದ್ರೆ ಸುಮಾರು ಒಂದ್ ದಿನ ಎರಡು ದಿನ ಆಗೈತೆ ಅನ್ಸುತ್ತೆ ಇದು ಮರಿಯಾಗಿ. ಇವಾಗ ಬಿಟ್ಬಿಡೋಣ. ಇದನ್ನ ಸಂರಕ್ಷಣೆ ಮಾಡಕ್ ಹೋಗಿದ್ ವಾಹನ ಯಾವ್ದು ಅಂದ್ರೆ ಆಟೋ ಇದು. ನೋಡಿ, ಇವರೇ ನಮ್ಮ ಮೈಸಣ್ಣ ಅಂದ್ಬಿಟ್ಟು ಇವರು ಇವರು ಆಟೋಯಿಂದ ಕರ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಗಾಡಿ ತರೋದು ತುಂಬಾ ಲೇಟ್ ಆಗುತ್ತೆ ಅಂದಕ್ಕೆ ನಮ್ಮ ಆಟೋಲ್ಲೇ ಹೋಗೋಣ ಅಂತ ಹೇಳಿದಾರೆ. ಅದಕ್ಕೆ ಇವಾಗ ನೋಡಿ ಆಟೋದಲ್ಲೇ ಬಂದಿದ್ದೀನಿ. ಇವಾಗ ಹಾವು ತೋರ್ಸ್ಕೊಡ್ತೀನಿ. ಇವರು ನಮ್ಮ ಆಕಾಶ ದೇವರು. ನೋಡಿ, ಇದೇ ನೀರಾವು, ಚಿಕ್ಕದು ಪುಟಾಣಿದು. ಇವಾಗ ಬಿಟ್ಬಿಡೋಣ, ಹೋಗ್ಲಿ ಪಾಪ. ಅದು ನೀರೊಳಗೆ ಬಿದ್ದಿದೆ. ಓಕೆ, ನಮಸ್ಕಾರ. ನಿನ್ನೆ ಒಂದು ರಾಮ ಬಣ್ಣದ ಹಾವು, ಅಂದರೆ ಇದು ಮನೆ ಒಳಗಡೆ ಇತ್ತು, ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಅದಿರುವಂಥ ನೇಚರ್ಗೆ ಬಿಟ್ಬಿಡೋಣ. ಇದನ್ನು ಆಲ್ಮೋಸ್ಟ್ ಬೇರೆ ಕಡೆ ಎಲ್ಲ ಆವರಣದ ಹಾವು ಅಂತ ಕರೀತಾರೆ. ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ. ಇವಾಗ ಬಿಟ್ಬಿಡೋಣ, ಹೋಗುತ್ತೆ. ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ತುಂಬ ಉದ್ದಾಗಿದೆ, ಎಲ್ಲ ಅಂತಾಗಿದೆ, ಹೋಗ್ತಾ ಇದೆ. ನನ್ನ ಕಡೆ ಬಂದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಹರಕೋಡಿ ಗ್ರಾಮದಲ್ಲಿ ಒಂದು ನಾಗರಾವ್ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದು. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಇದು ಬಂದ್ಬಿಟ್ಟು ಎಲ್ಲಿತ್ತು ಅಂದರೆ ಒಂದು ಸ್ಥಾನದ ಮನೆ ಒಳಗಡೆ ಇತ್ತು. ಸ್ಥಾನದ ಮನೆ ಒಳಗಡೆ ನೀರು ಹೋಯ್ತಲ್ಲ ಹೊರಗಡೆ, ಆ ಪೈಪಿಂದ ಹೊರಗಡೆ ಬಂದು ತುಂಬ ಲಾಕ್ ಆಗ್ಬಿಟ್ಟಿತ್ತು. ತುಂಬ ಕಷ್ಟಪಟ್ಟು ಸಂರಕ್ಷಣೆ ಮಾಡಿದ್ದೀವಿ ಇದು. ಇವಾಗ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ ಬಿಟ್ಬಿಡೋಣ ಹೋಗಲಿ ಅದು. ಹೋಯ್ತಾ ಇದೆ ನೋಡಿ, ಹೋಗಲಿ. ತುಂಬ ಹಳೆಯ ಇದು, ಏಜ್ ಗೀಜೆಲ್ಲ ಭಾಳ ಚೆನ್ನಾಗೈತೆ. ಅದು ನಾವು ಹೋದ್ರೇ ಹೋಗೋದು. ಓಕೆ, ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ.